ಮನೆಯೊಳಗಡೆ ಎಂಟ್ರಿ ಆಗಿದ್ದೀವಿ. ಹೋಮ್ ಮಿನಿಸ್ಟರ್ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಇಷ್ಟಪಟ್ಟು ನೋಡುವಂತಹ ಒಂದು ಸೆಗ್ಮೆಂಟ್ ಇದು. ಮನೆಯನ್ನು ನಾವು ರಾಜಕಾರಣಿಗಳ ಮನೆಯನ್ನು ನಿಮಗೆ ತೋರಿಸ್ತಾ ಇರ್ತೀವಿ, ಅಂತಹ ಒಂದು ಸೆಗ್ಮೆಂಟು. ಮೇಡಮ್, ಈ ಮನೆಯ ಹೋಮ್ ಮಿನಿಸ್ಟರ್ ಅನಸೂಯ ಮೇಡಮ್ ಇದೀಗ ಇಡೀ ಮನೇನ ನಮಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಮಾಜಿ ಪ್ರಧಾನಿಗಳು ಬದುಕಿ ಬಾಳಿದಂತಹ ಮನೆ ಇದು.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಮನೆಗೆ ನಾವು ಬಂದಿದ್ದು.
ಓ ಹ್ಞೂ
ಈ ಮನೆದು ಒಂದು ವಿಶೇಷ ಏನು ಅಂದರೆ, ನಮ್ಮ ತಂದೆ ಚೀಫ್ ಮಿನಿಸ್ಟರ್ ಆದಾಗ ಫಸ್ಟ್ ಬೋರ್ಡು ಈ ಮನೆಗೆ ಇಟ್ಟಿತ್ತು.
ಹ್ಞೂ
ಆ ಬೋರ್ಡ್ ಈಗಲೂ ಇಟ್ಟಿದ್ದೀನಿ.
ಎಸ್, ಓಕೆ ಓಕೆ. ಸೊ ಈ ಮನೆಯ ಹಾಲ್ನಲ್ಲಿ ನಾವಿದ್ದೀವಿ. ಪುಟ್ಟದಾಗಿ ಚೊಕ್ಕವಾಗಿ ಬಹಳನೇ ಸುಂದರವಾಗಿದೆ, ಸಾಕಷ್ಟು ನೆನಪುಗಳು ಕೂಡ ಇದೆ. ಸೊ ಹಾಲ್ನಲ್ಲಿರುವಂಥ ಈ ಫೋಟೋ ಅಂತೂ ನಾವು ನಮ್ಮ ಜನ್ರೇಷನ್ ಅವರು ಈ ದೇವೇಗೌಡರನ್ನ ಮತ್ತು ಚೆನ್ನಮ್ಮವ್ರನ್ನ ನೋಡೇ ಇಲ್ಲ. ಸೊ ಯಾವ ಸಂದರ್ಭದಲ್ಲಿ ತೆಗ್ಸಿದ್ದು ಮೇಡಮ್ ಈ ಫೋಟೋ?
ಇದು ನನ್ನ ತಮ್ಮನ ಮದುವೆಯಲ್ಲಿ. ಆ್ಯಕ್ಚುಲಿ ನಮ್ಮ ತಂದೆ ಯಾವಾಗಲೂ ಇದೇ ಜಾಗದಲ್ಲಿ ಕೂತ್ಕೊತಾ ಇದ್ದಿದ್ದು, ಫೋನ್ ಇಲ್ಲೇ ಇರ್ತಿತ್ತು.
ಓಕೆ.
ಅದರಿಂದ ಇದು ಡಾಕ್ಟ್ರು ಚಿಕ್ಕರಿದ್ದಾಗಿನ ಫೋಟೋ ಇದು.
ಓ
ಡಾಕ್ಟ್ರು ಬೆಳಗ್ಗೆ ಜನ ನೋಡೋದು ಇದೇ ಜಾಗದಲ್ಲಿ.
ಓಕೆ.
ಅದಕ್ಕಿಂತ ಮುಂಚೆ ಇದೊಂದು ನೋಡ್ತಾರೆ. ಇದು ಆ್ಯಕ್ಚುಲಿ ನಮ್ಮ ತಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತಂದಂಥದ್ದು ಇದು.
ಹ್ಞೂ ಓ
ಇದು ನನ್ನಲ್ಲೇ ಉಳಿದಿದೆ ಈಗ. ಅವ್ರು ಈ ಮನೆಗೆ ಬಂದಾಗ ನನಗೆ ಬಿಟ್ಟು ಹೋಗಿರೋದು ಇದು.
ಸೊ ಇದಂತೂ ಯಾರೂ ಕೂಡ ಮರೆಯಲಾಗದಂಥ ದಿನ ಅವರ ಬದುಕಿನಲ್ಲಿ ಅಂತ ಅನಿಸುತ್ತೆ.
ಹೌದು ಹೌದು.
ಸೊ ಪದ್ಮಶ್ರೀ ಬಂದಾಗ ತೆಗೆದಿರುವಂಥ ಫೋಟೋ ಅಬ್ದುಲ್ ಕಲಾಂ ಅವರ ಜೊತೆಯಲ್ಲಿದೆ. ಸೊ ಮೋದಿಯವರ ಕೈಯಲ್ಲೂ ಕೂಡ ಅವರಿಗೆ ಅವಾರ್ಡ್ ಬಂದಿದೆ.
ಬಂದಂಥ ಜನರು ಇಲ್ಲಿ ಇಲ್ಲೇ ಕೂತಿರ್ತಾರೆ. ನಮ್ಮದು ಇದು ರಾಜಕೀಯಕ್ಕಾಗಿ ಕಟ್ಟಿದ ಮನೆ ಅಲ್ಲ ಇದು.
ಓಕೆ
ಅದರಿಂದ ಇರೋದ್ರಲ್ಲೇ ನಾವು ಅಕಾಮಡೇಟ್ ಮಾಡಿದ್ದೀವಿ.
ಓಕೆ. ಸೊ ಇದು ಡೈನಿಂಗ್ ಹಾಲ್, ಹೀಗೆ ಪಕ್ಕದಲ್ಲಿ ಸ್ಟೇರ್ ಕೇಸ್ ಇದೆ. ಇದು ಫಸ್ಟ್ ಫ್ಲೋರಿಗೆ ಹೋಗುತ್ತೆ, ಡೂಪ್ಲೆಕ್ಸ್ ಮನೆ. ಸೊ ಇದೇ ಬೆಡ್ರೂಮ್.
ಅವ್ರದ್ದೇ ಹಾರ್ಟ್ ಇಲ್ಲಿದೆ ನೋಡಿ.
ಓ
ಇದು ಡಾಕ್ಟ್ರಿಗೆ ಅವರು ರಿಟೈರ್ಡ್ ಆದಾಗ ಕೊಟ್ಟಂಥದ್ದು.
ಹಾಂ, ಮೈಸೂರು ಪೇಟ.
ಹಾಂ, ಅದು ವಿಶೇಷವಾಗಿದೆ ಅದು.
ಓಕೆ ಓಕೆ. ಸೊ ಬೆಳಗ್ಗೆ ಇಲ್ಲಿಂದ ಎದ್ದ ತಕ್ಷಣ ಏನೆಲ್ಲ ನೋಡ್ಬೇಕು ಅದನ್ನೆಲ್ಲ ಕಣ್ಮುಂದೆನೇ ಇಟ್ಕೊಂಡಿದ್ದಾರೆ.
ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ
ರಾಧಾಕೃಷ್ಣ, ಹಾಗೇನೇ ಹಸು ಇದೆ, ಕಾಮಧೇನು. ಸೊ ಹೊರಭಾಗಕ್ಕೆ ಬಂದ ತಕ್ಷಣನೇ ರೈಟಲ್ಲೇ ದೇವ್ರ ಮನೆ ಇದೆ.
ಹೌದು.
ಸೊ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋದಿದ್ರೆ
ಇದು ನಮ್ಮ ಡಾಕ್ಟ್ರ್ ತಂದೆಯವರು ಇವರು, ಅವ್ರ ತಾಯಿಯವರು.
ಓಕೆ. ಹಾಂ.
ಈ ಮನೆಗೆ ಬಂದಾಗ ಅಮ್ಮ ಹಚ್ಚಿಟ್ಟಿರೋ ದೀಪ ಅದು.
ಓ ಹಾಂ
ಅದು ನಂದಾದೀಪ, ಅದು ಟ್ವೆಂಟಿ ಫೋರ್ ಅವರ್ಸ್ ಅದು ಉರಿತಾನೆ ಇರುತ್ತೆ ಅದು.
ಮೇಡಮ್, ಈ ಫೋಟೋ ಇಡೀ ಫ್ಯಾಮಿಲಿ ಇರುವಂಥದ್ದು.
ಈಗ ಮೇಲ್ಗಡೆ ಫ್ಲೋರ್ಗೆ ಹೋಗೋಣ ಅಂತ ಬನ್ನಿ.
ಮುಂದೆ ಹಿಂದೆ ಯಾವತ್ತೂ ನಾವು ದೇವೇಗೌಡರಂಥ ರಾಜಕಾರಣಿನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ.
ಇದೇ ಮನೆಯಲ್ಲಿ ಇದ್ದು ಈಗ ಅಣ್ಣ ತಮ್ಮಂದಿರೆಲ್ಲ ಬೇರೆ ಬೇರೆ ಮನೆ ಕಟ್ಕೊಂಡು ಹೋಗಿದ್ದಾರೆ ಅಂತ ಅಲ್ವಿ. ಸೊ ಹಾಗಾಗಿ ಸಾಕಷ್ಟು ನೆನಪುಗಳನ್ನು ಈ ಮನೆಯಲ್ಲಿ ಕೂಡಿ ಹಾಕಿದ್ರಿ.
ಇದೆ, ತುಂಬ ಇದೆ.
ಸೊ ಅದೆಲ್ಲ ನೆನಪುಗಳನ್ನು Suvarna News ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಾ. ಮನೆಯ ಮೂಲೆ ಮೂಲೆ ಹಾಗೆ ಮನೆ ಮನೆಯಲ್ಲಿರುವಂತಹ ಮೂಲೆಗಳಲ್ಲಿ ಪ್ರತಿ ಮೂಲೆಯಲ್ಲೂ ಇರುವಂತಹ ನೆನಪುಗಳನ್ನ ಹಂಚ್ಕೊಂಡ್ರಿ. Thank you, thank you so much madam.
ನಿಮಗೂ ಸಹ, ನಿಮ್ಮ ವಾಹಿನಿಯ ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ವೀಕ್ಷಕರಿಗೂ ಸಹ ನಮಸ್ಕಾರ, ಧನ್ಯವಾದಗಳು.
ಹ್ಞೂ Okay, thank you so much. ಬಹಳನೇ ಖುಷಿ ಆಯಿತು ನಿಮ್ಮ ಮನಸ್ಸು ಮನೆ ಎಲ್ಲವನ್ನು ತಿಳ್ಕೊಂಡು ಮೊಮ್ಮಕ್ಕಳನ್ನೆಲ್ಲ ನೋಡಿ ಅಂತ ಬಹಳನೇ ಖುಷಿ ಆಯಿತು ಸರ್. Suvarna News ಜೊತೆ ಇಷ್ಟೆಲ್ಲವನ್ನು ಹಂಚ್ಕೊಂಡಿದ್ದಕ್ಕೆ ನಿಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು. ತುಂಬ ಧನ್ಯವಾದಗಳು.
Thank you, thank you, ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.